ತಲೆ ಒಳಗಡೆ ಒಂದು ಐಸ್ ಫ್ಯಾಕ್ಟ್ರಿ ಇಟ್ಕೊಂಡು ಕೆಲಸ ಮಾಡೋದಂದ್ರೆ ಏನು? ಈಗ ನಾನು ಮಾತಾಡುವಾಗ ಪ್ರೆಷರ್ ಫೀಲ್ ಮಾಡ್ತಾ ಇದ್ದೇನಾ? ನಂಗೆ ಪ್ರೆಷರ್ ಇದೆಯಾ? ನಾನು ಮಾತಾಡುವಾಗ ನಂಗೆ ಪ್ರೆಷರ್ ಇದೆಯಾ ಹೇಳಿ ನೋಡೋಣ. ಖಂಡಿತ ಇದೆ. ಪ್ರಿನ್ಸಿಪಾಲ್ ಸರ್ ಮಾತಾಡುವಾಗ ಪ್ರೆಷರ್ ಫೀಲ್ ಮಾಡ್ತಾ ಇದ್ದೀರಾ? ಖಂಡಿತ ಇದೆ, ಖಂಡಿತ ಇದೆ ಸರ್. ಆದ್ರೆ ಅರ್ಥ ಮಾಡ್ಕೊಳ್ಳಿ, ಹಂಸ ಪಕ್ಷಿ ಅಂತ ಒಂದು ಪಕ್ಷಿ ಇದೆ, ನೀವು ಇದನ್ನ ಸ್ವಾನ್ ಅಂತ ಕರೀತೀರಿ. ಅದು ನೀರಲ್ಲಿ ಈಜುವಾಗ ನಿಮ್ಗೆ ಸ್ಮೂತ್ ಆಗಿ ಈಜಿದ ಹಾಗೆ ಕಾಣುತ್ತದೆ, ಒಳಗಡೆಯಿಂದ ಅದು ಕೈಕಾಲು ಬಡಿತದೆ, ನಿಮ್ಗದು ಕಾಣೋದಿಲ್ಲ. ನೀರಿನ ಒಳಭಾಗದಲ್ಲಿ ಅದು ಕೈಕಾಲು ಬಡಿಯುವಂಥದ್ದು, ರ್ಯಾಟಲ್ ಮಾಡುವಂಥದ್ದು ನಿಮ್ಮ ಗಮನಕ್ಕೆ ಬರೋದಿಲ್ಲ ಸರ್. ಅದು ಸ್ಮೂತ್ ಆಗಿ ಹೋದ ಹಾಗೆ ಅನ್ನಿಸ್ತಾ ಇದೆ. ಪ್ರಿನ್ಸಿಪಾಲ್ ಸರ್ ಮಾತಾಡುವಾಗ, ನಾನ್ ಮಾತಾಡುವಾಗ ಒಳಗಡೆಯಿಂದ ಪ್ರೆಷರ್ ಫೀಲ್ ಮಾಡ್ಕೊಳ್ತೇವೆ, ಲಿಟಲ್ ಫಿಯರ್ ನಮ್ಗಿದೆ, ಬಟ್ ತಲೆ ಒಳಗಡೆ ಐಸ್ ಫ್ಯಾಕ್ಟ್ರಿ ಇದೆ, ಪಾಸಿಟಿವ್ ಥಿಂಕ್ ಮಾಡ್ಲಿಕ್ಕೆ ನಮ್ಗೆ ಗೊತ್ತಿದೆ. ಸೊ ನಾವು ನಗುತ್ತಾ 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 ಮಾತಾಡ್ತೇವೆ. ಮಧ್ಯರಾತ್ರಿ ಹೊತ್ತಲ್ಲಿ ಮಲಗಿದವರನ್ನು ಎಬ್ಬಿಸಿ ಕೈಯಲ್ಲಿ ಮೈಕ್ ಕೊಡಿ ಸರ್, ಹೀಗೆ ನಗುತ್ತಾ ನಗುತ್ತಾ ಮಾತಾಡ್ತೇವೆ. ಹೇಗೆ ಸಾಧ್ಯ ಆಗತ್ತೆ? ನಾವೆಲ್ಲ ಪವರ್ಫುಲ್ ಸ್ಪೀಕರ್ಸ್ಗಳು ಅಂತಲ್ಲ ಸರ್, ಖಂಡಿತ ಅಲ್ಲ ಸರ್. ನಮ್ಗೆ ಪ್ರೆಷರ್ ಅನ್ನ ಹ್ಯಾಂಡಲ್ ಮಾಡ್ಲಿಕ್ಕೆ ಗೊತ್ತಿದೆ, ನಮ್ಗೆ ಸ್ಟ್ರೆಸ್ ಅನ್ನ ಹ್ಯಾಂಡಲ್ ಮಾಡ್ಲಿಕ್ಕೆ ಗೊತ್ತಿದೆ. ಅದನ್ನ ನಾನು ನಿಮ್ಗೆ ಕಲಿಸ್ಕೊಳ್ಳಿಕ್ಕೆ ಇವತ್ತು ಬಂದಿದ್ದೇನೆ. ನನ್ನ ಪ್ರೀತಿ ವಿದ್ಯಾರ್ಥಿಗಳೇ, ಸ್ಟ್ರೆಸ್ಸು ಪ್ರೆಷರು ಪ್ರತಿಯೊಬ್ಬರಿಗೆ ಇರ್ತಕ್ಕಂಥದ್ದು. ಯಾರಿಗೆ ಪ್ರೆಷರ್ ಆಗೋದಿಲ್ಲ ಅವರ ಆರೋಗ್ಯ ಸರಿ ಇಲ್ಲ ಅಂತ ಅರ್ಥ. ನಿಮ್ಗೆ ಪ್ರೆಷರ್ ಆಗ್ತಾ ಇದೆ ಅಂತ ಹೇಳಿದ್ರೆ ಸೇ ಕಂಗ್ರಾಚುಲೇಷನ್, ಬೆನ್ ತಟ್ಕೊಳ್ಳಿ ಹೇಳಿ, ನಿಮ್ಗೆ ಪ್ರೆಷರ್ ಆಗೋದು ಖಂಡಿತ, ನಿಮ್ಮ ಆರೋಗ್ಯ ಸರಿ ಇದೆ. ಸ್ಟೇಜ್ ಮೇಲೆ ಬಂದು ಮಾತಾಡುವಾಗ ಸಭಾಕಂಪನ ಆಗೋದು ಖಂಡಿತ, ಸಭಾಕಂಪನ ಆದ್ರೆ ನಿಮ್ ಬೆನ್ ತಟ್ಕೊಳ್ಳಿ ಸರ್, ನಿಮ್ಮ ಆರೋಗ್ಯ ಸರಿ ಇದೆ. ಪರೀಕ್ಷೆ ಹಾಲಿಗೆ ಎಂಟರ್ ಆಗುವಾಗ ಪ್ರೆಷರ್ ಆಗೋದು ಖಂಡಿತ, ಆದ್ರೆ ನಿಮ್ಮ ಆರೋಗ್ಯ ಸರಿ ಇದೆ ಅಂತ ಕನ್ಫರ್ಮ್ ಆಯ್ತು, ಡಾಕ್ಟರ್ ಬಳಿ ಹೋಗ್ಬೇಕು ಅಂತಿಲ್ಲ. ಎಷ್ಟೋ ಜನ ಮಕ್ಕಳ ಇನ್ನೊಂದು ಪ್ರಾಬ್ಲಮ್ ಸರ್, ಮರ್ತು ಹೋಗುತ್ತೆ ನಮ್ಗೆ, ಮರ್ತು ಸರ್, ಓದಿದ್ದು ಮರ್ತು ಹೋಗುತ್ತೆ, ಓದಿದ್ದು ಮರ್ತು ಹೋಗ್ತದೆ, ಓದಿದ್ದು ಮರ್ತು ಹೋಗ್ತದೆ ಸರ್, ಮರ್ತು ಹೋಗ್ತಾ ಇದೆಯಾ? ನಾನು ನಿಮ್ಗೆ ಕಂಗ್ರಾಚುಲೇಷನ್ಸ್ ಮಾಡ್ತೇನೆ, ಯಾಕಂದ್ರೆ ಮರ್ತು ಹೋಗೋದು ನ್ಯಾಚುರಲೇ. ನಮ್ಮ ನನ್ನ ಮಾತನ್ನ ಒಪ್ಕೋತಾರೆ ಪ್ರಿನ್ಸಿಪಾಲ್ ಸರ್ ಅವರು. ನಮ್ಮ ಬ್ರೈನ್ ಒಳಗೆ ಅದ್ಭುತವಾದ ಒಂದು ಮೆಕ್ಯಾನಿಸಮ್ ಇದೆ. ನಾನು ಸ್ಟಡಿ ಮಾಡ್ಕೊಂಡು ಈ ಮಾತನ್ನು ಹೇಳ್ತೇನೆ, ನಾನು ಸೈಕಾಲಜಿಕಲಿ ಬಹಳ ಅದ್ಭುತವಾಗಿ ಸ್ಟಡಿ ಮಾಡ್ಕೊಂಡು ಈ ಮಾತನ್ನು ಹೇಳ್ತೇನೆ. ನಮ್ಮ ಬ್ರೈನ್ ಒಳಗೆ ಅದ್ಭುತವಾದ ಮೆಕ್ಯಾನಿಸಮ್ ಏನು ಅಂತ ಹೇಳಿದ್ರೆ, ಯಾವುದು ನಿಮ್ಗೆ ಫ್ಯೂಚರಿಗೆ ಅಗತ್ಯ ಇಲ್ಲ, ಯಾವುದನ್ನ ಸರ್ಕಾಸ್ಟಿಕ್ ಆಗಿ ಓದಿರ್ತೀರಿ, ಯಾವುದನ್ನ ಬೈಹಾರ್ಟ್ ಮಾಡ್ತಾ ಮಾಡ್ತಾ ಓದಿರ್ತೀರಿ, ಅದನ್ನ ಬ್ರೈನು ನಿಧಾನಕ್ಕೆ ರಬ್ಬರ್ ಹಿಡ್ಕೊಂಡು ಇರೇಸ್ ಮಾಡ್ತಾ ಇರೇಸ್ ಮಾಡ್ತಾ ಮುಂದಕ್ಕೆ ಹೋಗ್ತದೆ. ಯಾವುದು ನಿಮ್ಮ ಫ್ಯೂಚರಿಗೆ ಬೇಕು ಅದನ್ನು ಉಳಿಸ್ಕೊಳ್ತದೆ. ಯಾವುದನ್ನ ವಿತ್ ಇಮೋಷನ್ಸ್ ಓದ್ಕೊಂಡಿದ್ದೀರಿ, ನಿಮ್ಗೆ ಬೇಕು ಅಂತ ಓದ್ಕೊಂಡಿದ್ದೀರಿ, ಇಷ್ಟಪಟ್ಟು ಓದ್ಕೊಂಡಿದ್ದೀರಿ, ಅದು ಪರ್ಮನೆಂಟ್ ಮೆಮೊರಿ ಕ್ರಿಯೇಟ್ ಆಗ್ತದೆ. ಯಾವುದು ಅಯ್ಯೋ ದೇವರೇ ಓದ್ಬೇಕಲ್ಲ ಅಂತ ಓದ್ಕೊಂಡಿದ್ದೀರಿ, ಅದು ಮರ್ತು ಹೋಗ್ತದೆ.
ನಾನು ವಿದ್ಯಾರ್ಥಿಗೆ ಪ್ರಶ್ನೆ ಕೇಳುವಂತದ್ದು, ನೀವು ಮೊನ್ನೆ ಮೊನ್ನೆ ಓದಿರ್ತಕ್ಕಂಥ ಎಷ್ಟೋ ಇಂಗ್ಲಿಷ್ನ ಪದ್ಯಗಳು, ಫಾರ್ಮುಲಾಗಳು ನಿಮ್ಗೆ ಮರ್ತೋಗಿದೆ. ಫಸ್ಟ್ ಪಿ ಯು ಸಿಯಲ್ಲಿ ಕಲ್ತಿರ್ತಕ್ಕಂಥ ಎಷ್ಟೋ ಲಾಸ್ ಆಫ್ ಫಿಸಿಕ್ಸ್ಗಳು ಮರ್ತೋಗಿದೆ ಸರ್, ಮರ್ತೋಗಿದೆ, ನ್ಯಾಚುರಲ್ ಅದು, ಮರ್ತೋಗಿದೆ, ನ್ಯಾಚುರಲ್ ಅದು. ಆದ್ರೆ ಆದ್ರೆ ನನ್ನ ಪ್ರಶ್ನೆಗೆ ಉತ್ತರ ಕೊಡಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ಸರ್. ಮೊನ್ನೆ ಮೊನ್ನೆ ಕಲ್ತದೆಲ್ಲ ಮರ್ತೋಗಿದೆ ಸರ್, ನಿಮ್ಗೆ ಮರ್ತೋಗಿದೆ. ಆದ್ರೆ ಮೂರನೇ ಕ್ಲಾಸಲ್ಲಿ ಕಲ್ತಿರ್ತಕ್ಕಂಥ ಪುಣ್ಯಕೋಟಿಯ ಪದ್ಯ ಯಾಕೆ ಮರ್ತೋಗ್ಲಿಲ್ಲ? ಫಸ್ಟ್ ಪಿ ಯು ಸಿಯಲ್ಲಿ ಕಲ್ತಿರ್ತಕ್ಕಂತಹ ಗ್ರಾವಿಟೇಷನ್ ಲಾಸ್ಗಳು ಮರ್ತೋಗಿದೆ, ನ್ಯಾಚುರಲ್ ಮರ್ತೋಗಿದೆ, ಹೋಗ್ಲಿ ಪರವಾಗಿಲ್ಲ, ಹೋಗ್ಲಿ ಗೋಲಿ ಮಾರ ಹೋಗ್ಲಿ ಪರವಾಗಿಲ್ಲ. ಆದ್ರೆ ಮೂರನೇ ಕ್ಲಾಸಲ್ಲಿ ಕಲ್ತಿರ್ತಕ್ಕಂಥ ಪುಣ್ಯಕೋಟಿಯ ಪದ್ಯ ಯಾಕೆ ನೆನಪಿದೆ? ಒಂದು ಕಾರಣ, ಅದನ್ನ ಟೀಚರ್ ಡ್ರೈ ಆಗಿ ಪಾಠ ಮಾಡಲಿಲ್ಲ, ಬೇರೆ ಬೇರೆ ಮಕ್ಕಳಿಗೆ ಬೇರೆ ಬೇರೆ ಪಾತ್ರಗಳನ್ನ ಕೊಟ್ಟಿದ್ದಾರೆ, ಪದ್ಯ ಹಾಡುವಂತ ಹುಡುಗಿಯರನ್ನ ರೆಡಿ ಮಾಡಿದ್ದಾರೆ, ಮುಖವಾಡಗಳನ್ನ ಕಾಸ್ಟ್ಯೂಮ್ಗಳನ್ನ ಡಿಸೈನ್ ಮಾಡ್ಕೊಂಡಿದ್ದಾರೆ. ನೀವದನ್ನ ಆಕ್ಟ್ ಮಾಡಿ ಕಲ್ತಿದ್ದೀರಿ, ಪರ್ಫಾರ್ಮ್ ಮಾಡಿ ಕಲ್ತಿದ್ದೀರಿ. You are the part of it, so ಅದು ನೆನಪಿದೆ. ಪುಣ್ಯಕೋಟಿಯ ಆಕ್ಟಿಂಗ್ ಅನ್ನ ಮಾಡುವಾಗ ನೀವು ಬೇರೆ ಅಲ್ಲ, ಪುಣ್ಯಕೋಟಿ ಬೇರೆ ಅಲ್ಲ. ಸರ್, ನಾನು ಪುಣ್ಯಕೋಟಿಯ ಪದ್ಯವನ್ನ ಕಲ್ತು ನಲವತ್ತು ವರ್ಷ ಆಯ್ತು, ನನ್ಗಿನ್ನೂ ಮರ್ತೋಗಿಲ್ಲ. ಯಾಕಂದ್ರೆ ನಾನು ಪುಣ್ಯಕೋಟಿಯ ಕರುವಾಗಿದೆ, ಅಮ್ಮ ನೀನು ಸಾಯಲೇಕೆ, ನಂಗಿನ್ನೂ ಮರ್ತೋಗ್ಲಿಲ್ಲ ಅದು. ಯಾಕೆ ಮರ್ತೋಗ್ಲಿಲ್ಲ? I was the part of it. ಈಗ ನನ್ನ ಪ್ರಶ್ನೆ, ನೀವು ಫಿಸಿಕ್ಸ್ ಅನ್ನ ಓದುವಾಗ, ಕೆಮಿಸ್ಟ್ರಿ ಓದುವಾಗ ಅದರ ಪಾರ್ಟ್ ಆಗಿರ್ತೀರಾ, ಸಪರೇಟ್ ಆಗಿರ್ತೀರಾ? ಯೋಚನೆ ಮಾಡಿ ಹೇಳಿ ನಂಗೆ. ಒಂದು ಕಾರಣ. ಎರಡನೇ ಕಾರಣವನ್ನ ಪ್ರಿನ್ಸಿಪಾಲ್ ಸರ್ ಒಪ್ಕೋತಾರೆ ಸರ್, ಪುಣ್ಯಕೋಟಿಯ ಪದ್ಯವನ್ನ ಕೇಳುವಾಗ ಇಮೋಷನ್ಸ್ ಇತ್ತು, ಭಾವನೆಗಳಿತ್ತು. ಈಗ ನ್ಯೂಟನ್ನ ಗ್ರಾವಿಟೇಷನ್ ಓದುವಾಗ ಇಮೋಷನ್ಸ್ ಇದೆಯಾ? ಭಾವನೆಗಳಿದೆಯಾ? ನಾನು ಒಂಬತ್ತನೇ ಕ್ಲಾಸಿನ ವಿದ್ಯಾರ್ಥಿಗಳಿಗೆ ಗ್ರಾವಿಟೇಷನ್ ಪಾಠವನ್ನ ಮಾಡ್ತೇನೆ, ಈಗಲೂ ಮಾಡ್ತಾ ಇದ್ದೇನೆ. ಆಗ ನನಗೆ ಒಬ್ಬಳು ಅದ್ಭುತವಾದ ಹುಡುಗಿ ಎದ್ದು ನಿಂತು ಪ್ರಶ್ನೆ ಕೇಳ್ತಾಳೆ, ಸರ್ ದರಿದ್ರ ನ್ಯೂಟನ್ ಯಾಕೆ ಸರ್ ಹುಟ್ಟಿದ? ಎರಡನೇ ಪ್ರಶ್ನೆ, ಹುಟ್ಟಿದ್ರೂ ಪರವಾಗಿಲ್ಲ ಸರ್, ಅವನು ಯಾಕೆ ಸರ್ ತೋಟಕ್ಕೆ ಹೋದ? ಮೂರನೇ ಪ್ರಶ್ನೆ ಪ್ರಿನ್ಸಿಪಾಲ್ ಸರ್ ಇನ್ನು ಅದ್ಭುತ ಇದೆ, ತೋಟಕ್ಕೆ ಹೋದ್ರೂ ಪರವಾಗಿಲ್ಲ ಸರ್, ಅವನ್ ಯಾಕೆ ಆಪಲ್ ಮರದ ಬುಡದಲ್ಲಿ ಕೂತ?
ಅವನ ತೋಟದಲ್ಲಿ ಹಲಸಿನ ಮರ ಇರ್ಲಿಲ್ವಾ? ಈ ರೀತಿಯ ಪ್ರಶ್ನೆಗಳನ್ನ ಕೇಳಬೇಕು ಅಂತ ಹೇಳಿ ನಿಮಗೂ ಅನ್ನಿಸಿತ್ತು, ಬಟ್ ನೀವು ಕೇಳಲಿಲ್ಲ. ನೀವು ಡೀಸೆಂಟ್ ಮಕ್ಕಳಲ್ಲ, ನೀವು ಕೇಳಲಿಲ್ಲ. ಆ ಹುಡುಗಿ ಕೇಳಿದ್ಲು, ಬೋಲ್ಡ್ ಆಗಿದ್ಲು, ನನ್ನ ಫೇಸ್ ಮಾಡ್ಲಿಕ್ಕೆ ಗಡ್ಸಿತ್ತು ಅವಳಿಗೆ, ನನ್ ನನ್ನ ನನ್ನ ಸ್ಟ್ರೆಂಗ್ತ್ ಅವಳಿಗೆ ಗೊತ್ತಿತ್ತು, ಅವಳು ಕೇಳಿದ್ಲು. ಸೊ ನಿಮ್ಗೆ ಡೀಸೆನ್ಸಿ ಅಡ್ಡ ಬಂತು, ನೀವು ಕೇಳಲಿಲ್ಲ ಸರ್. ಬಟ್ ನಿಮ್ಮ ಮನಸ್ಸಲ್ಲಿ ಕೂಡ ಇವತ್ತು ಕೂಡ ಆ ಮೈಕಲ್ ಫ್ಯಾರಡೆ ಯಾಕೆ ಹುಟ್ಟಿದ ಗ್ರಾಚಾರ, ಆ ಗಾಸ್ ಲಾ ಯಾಕೆ ಬಂತು, ದೇವರೇ ಆ ನ್ಯೂಟನ್ ಯಾಕಂತ ಹುಟ್ಟಿದ, ಈ ಪ್ರಶ್ನೆ ಬರ್ತಾವಲ್ಲ ಸರ್. ನನ್ನ ಪ್ರಶ್ನೆ ನನ್ನ ಪ್ರಶ್ನೆ ಈ ಮೈಂಡ್ ಸೆಟ್ ಅಲ್ಲಿ ಫಿಸಿಕ್ಸ್ ಓದಿದ್ರೆ ಇಂಟ್ರೆಸ್ಟಿಂಗ್ ಆಗಬಹುದಾ? ನನ್ಗೆ ಗೊತ್ತಿಲ್ಲ, ನೀವು ಹೇಳ್ಬೇಕು. ಮಹಾತ್ಮ ಗಾಂಧಿ ಹುಟ್ಟದೆ ಹೋಗಿದ್ರೆ ನಮ್ಮ ಇತಿಹಾಸ ಪುಸ್ತಕ ಇಷ್ಟು ಸಣ್ಣದಾಗಿರ್ತಿತ್ತು. ಯಾಕೆ ಹುಟ್ಟಿದ್ರು ಗಾಂಧೀಜಿ? ಸೊ ಈ ರೀತಿಯ ಮೈಂಡ್ ಸೆಟ್ ಅಲ್ಲಿ ನೀವು ಹಿಸ್ಟ್ರಿ ಓದ್ತೀರಂತಾದ್ರೆ ಇಂಟ್ರೆಸ್ಟ್ ಆಗ್ಬಹುದಾ? ಮೈಕಲ್ ಫ್ಯಾರಡೆ ದರಿದ್ರದವ ಯಾಕೆ ಹುಟ್ಟಿದ ಅಂತ ಪ್ರಶ್ನೆ ಮಾಡ್ತಾ ನೀವು ಇಲೆಕ್ಟ್ರೋ ಮ್ಯಾಗ್ನೆಟಿಕ್ ಇಂಡಕ್ಷನ್ ಪಾಠವನ್ನು ಟಚ್ ಮಾಡಿದ್ರೆ ಮಂಡೆಗೆ ಹೋಗ್ಬೋದಾ ಏನಾದ್ರು? ನಂಗೀಗ ಹೇಳಿ ಸರ್, ಚೇಂಜ್ ಆಗ್ಬೇಕಾದ ಯಾವ್ದು, ಟೆಕ್ಸ್ಟ್ ಬುಕ್ ಮೈಂಡ್ ಸೆಟ್? ಗಟ್ಟಿ ಹೇಳಿ, ಗಟ್ಟಿ ಹೇಳಿ. ಚೇಂಜ್ ಆಗ್ಬೇಕಾದ ಯಾವುದು, ಸಿಲೆಬಸ್, ಎಕ್ಸಾಮ, ಮೈಂಡ್ ಸೆಟ್? ಆದ್ದರಿಂದ ಇವತ್ತು ನಾನು ಬಂದ ಸಾರ್ಥಕ ಆಯ್ತು ನಂಗೆ ಅನಿಸ್ತಾ ಇದೆ. ಚೇಂಜ್ ಆಗ್ಬೇಕಾದ ಮಕ್ಕಳ ಮೈಂಡ್ ಸೆಟ್. ಚೇಂಜ್ ಆಗ್ಬೇಕಾದ್ದು ಪೇರೆಂಟ್ಸ್ ಅಲ್ಲ, ಚೇಂಜ್ ಆಗ್ಬೇಕು ಲೆಕ್ಚರರ್ಸ್ಗಳಲ್ಲ, ಚೇಂಜ್ ಆಗ್ಬೇಕು ಪ್ರಿನ್ಸಿಪಾಲ್ ಅಲ್ಲ, ಚೇಂಜ್ ಆಗ್ಬೇಕಾದ್ದು ಟೆಕ್ಸ್ಟ್ ಬುಕ್ ಅಲ್ಲ, ಚೇಂಜ್ ಆಗ್ಬೇಕಾದ್ದು ಕರಿಕ್ಯುಲಮ್ ಅಲ್ಲ, ಚೇಂಜ್ ಆಗ್ಬೇಕಾದ ಮಕ್ಕಳ ಮೈಂಡ್ ಸೆಟ್. ಅರ್ಥ ಆಗತ್ತೆ ನಿಮ್ಗೆ? ನನ್ನ ಪ್ರೀತಿ ವಿದ್ಯಾರ್ಥಿಗಳೇ, ಅರ್ಥ ಮಾಡ್ಕೊಳ್ಳಿ. ನಾನ್ ನಿಮ್ಗೆ ಮೈಂಡಿನ ಪವರ್ಗಳನ್ನು ಹೇಳ್ತೇನೆ, ನಿಮ್ಮ ಮೆಮೊರಿಯ ಪವರ್ಗಳನ್ನು ಹೇಳಿಕೋಸ್ಕರ ಇವತ್ತು ನಾನು ಬಂದಿದ್ದೇನೆ. ಸೊ ಮೆಮೊರಿ ಬಗ್ಗೆ ನಿಮ್ಗೆ ಗೊತ್ತಿದೆಯಾ? Memory is a powerful tool, ಗೊತ್ತಾ ನಿಮ್ಗೆ? ಸೊ ನಿಮ್ಮ ಹತ್ರ ಮೆಮೊರಿ ಪವರ್ ಇದೆಯಾ? ನಿಮ್ಮ ಹತ್ರ ಮೆಮೊರಿ ಪವರ್ ಇದೆಯಾ? ನೂರಕ್ಕೆ ನೂರು ಯಾರ ಹತ್ರದ ಮೆಮೊರಿ ಪವರ್ ಇದೆಯಾ? ಸಣ್ಣ ಪರ್ಸನ್ ಮೆಮೊರಿ ಯಾರ ಹತ್ರ ಇದೆಯಾ? ಜಗದಲ್ಲಿ ಯಾರ ಜಗತ್ತಲ್ಲಿ ಯಾರ ಹತ್ರ ಇಲ್ಲ, ವರಿ ಮಾಡ್ಕೋಬೇಡಿ ಸರ್. ಜಗತ್ತಲ್ಲಿ ಯಾರಲ್ಲೂ ಕೂಡ ಸಣ್ಣ ಪರ್ಸೆಂಟ್ ಕಲ್ತದನ್ನ ರಿಪ್ರೊಡ್ಯೂಸ್ ಮಾಡುವಂತ ಪವರ್ ಭಗವಂತ ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ. ಮರ್ತೋಗೋದು ನ್ಯಾಚುರಲ್, ಮರ್ತೋಗುತ್ತೆ ಸರ್. ಎಕ್ಸಾಮ್ ಅಲ್ಲಿ ಕೂಡ ಮರ್ತೋಗ್ತದೆ, ಕಲಿಯುವಾಗ್ಲೂ ಮರ್ತೋಗುತ್ತೆ ಸರ್. ನೂರಕ್ಕೆ ರಿಪ್ರೊಡ್ಯೂಸ್ ಮಾಡುವಂತ ಪವರ್ ನಮ್ಗೆ ಭಗವಂತ ಕೊಟ್ಟಿಲ್ಲ. ಸೊ ನಿಮ್ಮ ಮೆಮೊರಿ ಪವರ್ ಎಷ್ಟು ಗೊತ್ತಾ ನಿಮ್ಗೆ? ನಿಮ್ಮ ನ್ಯೂರಾನ್ನ ಪವರ್ ರೇಷೋ ಗೊತ್ತಾ ನಿಮ್ಗೆ? ಹೇಳ ನಾನು. ನನ್ನ ಪ್ರೀತಿ ವಿದ್ಯಾರ್ಥಿಗಳೇ, ಜಗತ್ತಿನ ಬುದ್ಧಿವಂತ ಬುದ್ಧಿವಂತ ವ್ಯಕ್ತಿಗಳು ಕೂಡ ನಿಮ್ಮ ಬ್ರೈನ್ ಪವರ್ನ, ನ್ಯೂರಾನ್ಗಳ ಪವರ್ನ zero point zero zero one percent ಮಾತ್ರ ಯೂಸ್ ಮಾಡ್ತಾ ಇದ್ದಾರೆ. Ninety nine point nine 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 percent waste ಆಗ್ತಾ ಇದೆ. ಯಾರನ್ನ ನೀವು ಬುದ್ಧಿವಂತ ಅಂತ ಭಾವಿಸ್ಕೋತೀರಿ, ಈಗ ನನಗೆ ಕೂಡ ತೊಂಬತ್ತೊಂಬತ್ತು point nine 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 percent ಮರ್ತು ಹೋಗ್ತಾ ಇದೆ, ಮರ್ತು ಹೋಗ್ತಾ ಇದೆ. Zero point zero zero one percent ನಾನು ರಿಮೆಂಬರ್ ಮಾಡ್ಕೋತಾ ಇದ್ದೇನೆ, ರಿಮೆಂಬರ್ ಮಾಡ್ಕೋತಾ ಇದ್ದೇನೆ.
ಜಗತ್ತಿನ ಬಹಳ ದೊಡ್ಡ ವಿಜ್ಞಾನಿಯಾಗಿರ್ತಕ್ಕಂತಹ ಎರಡೆರಡು ನೊಬೆಲ್ ಪ್ರೈಸ್ ಪಡೆದಿರ್ತಕ್ಕಂಥ ಐನ್ಸ್ಟೀನಿಗೆ ಕೂಡ ಮರ್ತೋಗೋ ಸಿಕ್ಕಿತ್ತು. ಅವನ ನ್ಯೂರಾನ್ ಅಲ್ಲಿ ಸಿಕ್ಸ್ ಪರ್ಸೆಂಟ್ ಮಾತ್ರ ಆಕ್ಯುಪೈ ಆಗಿತ್ತು. Ninety four percent neurons were not at all occupied. Research ಮಾಡಿ ಹೇಳ್ತಾ ಇರ್ತಕ್ಕಂಥದ್ದು. ಜಗತ್ತಿನ ಮಹಾನ್ ವಿಜ್ಞಾನಿಯಾಗಿರ್ತಕ್ಕಂಥ ಎಡಿಸನ್ನಿಗೆ ಅವನ ಹೆಂಡತಿ ಹೆಸರೇ ಮರ್ತೋಗ್ತಿತ್ತು. ಸ್ಪೀಚ್ ಮಾಡ್ಲಿಕ್ಕಂತ ಹೋಗ್ತಿದ್ದ ಪುಣ್ಯಾತ್ಮ ಕೆಳಗೆ ಕೂತಾಗ ನಿಮ್ಮ ನಂಬರ್ ಕೊಡ್ರಪ್ಪ, ಮೊಬೈಲ್ ಕಾಲ ಅಲ್ಲ ಅದು, ಲ್ಯಾಂಡ್ ಫೋನ್ ನಂಬರ್ ಕೊಡಿ ಅಂತ ಹೇಳಿದ್ರೆ I don't remember ಅಂತ ಎಡಿಸನ್ ಹೇಳ್ತಿದ್ದ. ಎಷ್ಟೋ ಸಲ ರಿಸರ್ಚ್ ಮಾಡಿಕೊಂಡು ಮಧ್ಯರಾತ್ರಿ ಹೊತ್ತು ಯಾರ್ಯಾರ ಮನೆಯ ಬಾಗಿಲು ಬಡಿತಿದ್ದ, ಅವನ ಮನೆಯೇ ಮರ್ತೋಗ್ತಿತ್ತು ಅವನಿಗೆ. ನಾನು ಮತ್ತೆ ಹೇಳ್ತೇನೆ ಸರ್, ನಾವು ನಮ್ಮ ಬ್ರೈನ್ ಪವರ್ನ zero point zero zero one percent ಮಾತ್ರ ಯೂಸ್ ಮಾಡ್ತಾ ಇದ್ದೇವೆ. Ninety nine point nine nine percent ಮಾತ್ರ ಸರಿ ಟೋಟಲಿ ಟೋಟಲಿ ವೇಸ್ಟ್ ಆಗ್ತಾ ಇದೆ, ಟೋಟಲಿ ವೇಸ್ಟ್ ಆಗ್ತಾ ಇದೆ. ಈಗ ನನ್ನ ಪ್ರಶ್ನೆ, ಬ್ರೈನ್ನ ಪವರ್ ಜಾಸ್ತಿ ಮಾಡ್ಲಿಕ್ಕಾಗತ್ತಾ? ನಿಮ್ಮ I Q ಅನ್ನ ಜಾಸ್ತಿ ಮಾಡ್ಲಿಕ್ಕೆ ಏನಾದ್ರೂ ಮೆಡಿಸಿನ್ಗಳಿದೆಯಾ, ಇಂಜೆಕ್ಷನ್ ಇದೆಯಾ, ಟ್ರೀಟ್ಮೆಂಟ್ ಇದೆಯಾ, ಮಸಾಜ್ಗಳಿದೆಯಾ, ಏನಾದ್ರೂ ಮಾತ್ರೆಗಳಿದೆಯಾ? ಸರ್, ದೇವರಾಣೆಗೂ ಇಲ್ಲ. ನಾನು ಮೆಮೊರಿ ಮೇಲೆ ಮಾತಾಡ್ತಾ ಇದ್ದೇನೆ. ನಿಮ್ಮ ಬ್ರೈನ್ ಪವರ್ ಅನ್ನ ಜಾಸ್ತಿ ಮಾಡ್ಲಿಕ್ಕೆ ಸರ್ ಯಾವುದೇ ಟ್ರೀಟ್ಮೆಂಟ್ಗಳು ಇಲ್ಲ. ವರಿ ಮಾಡ್ಕೋಬೇಡಿ, ವರಿ ಮಾಡ್ಕೋಬೇಡಿ. ಬಟ್ ನಾನು ಹೇಳ್ತೇನೆ, ಸೈಂಟಿಸ್ಟ್ಗಳು ಒಪ್ಕೊಳ್ತಾರೆ, ಬ್ರೈನ್ ಯೂಸ್ ಅನ್ನ ಜಾಸ್ತಿ ಮಾಡ್ಲಿಕ್ಕಾಗ್ತದೆ. ಬ್ರೈನ್ ಪವರ್ ಅನ್ನ ಜಾಸ್ತಿ ಮಾಡ್ಲಿಕ್ಕೆ ನಿಮ್ಮ ಹತ್ರ ಟ್ರೀಟ್ಮೆಂಟ್ಗಳು ಜಗತ್ತಲ್ಲಿ ಇಲ್ಲ ಸರ್. ಬಟ್ ಬ್ರೈನ್ ಯೂಸ್ ಅನ್ನ ಒನ್ ಪರ್ಸೆಂಟ್ ತನಕ ತಗೊಂಡ್ಬರ್ಲಿಕ್ಕಾಗ, ಎಲ್ಲಿಂದ zero point zero zero one percent ನಿಂದ ಒಂದು ಪರ್ಸೆಂಟ್ ತನಕ ಬ್ರೈನ್ ಯೂಸ್ ಅನ್ನ ಮಾಡ್ಲಿಕ್ಕಾಗ್ತದೆ. ಈ ಸೈನ್ಸ್ಗೆ ನಾವು ಈ ಸೈನ್ಸ್ ಅನ್ನು ನಾವು ತುಂಬಾ ಚೆನ್ನಾಗಿ ಸ್ಟಡಿ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಮೈಂಡ್ ಮ್ಯಾಪಿಂಗ್ ಅಂತ ಹೇಳ್ತಾರೆ. ಸ್ವಲ್ಪ ಸ್ಟಡಿ ಮಾಡಿ, ಸ್ವಲ್ಪ ಸ್ಟಡಿ ಮಾಡಿ. ಮೈಂಡ್ ಮ್ಯಾಪಿಂಗ್ ಅಂತ ಹೇಳಿದ್ರೆ ಮೈಂಡ್ನ ಪವರ್ ಜಾಸ್ತಿ ಮಾಡೋದು ಅಲ್ವೇ ಅಲ್ಲ, ಬ್ರೈನ್ನ ಯೂಸ್ ಅನ್ನ ಜಾಸ್ತಿ ಮಾಡ್ತಾ ಒನ್ ಪರ್ಸೆಂಟ್ ತಗೊಂಡ್ಬರುವಂತದ್ದು. ನೀವು ನಿಮ್ಮ ಬ್ರೈನ್ ಪವರ್ ಅನ್ನ ಒನ್ ಪರ್ಸೆಂಟ್ ಯೂಸ್ ಮಾಡ್ಕೊಳ್ಳಿ ಸ್ಟಾರ್ಟ್ ಮಾಡಿದ್ರೆ ತ್ರಿಷಾ ಕಾಲೇಜಿನ ವಿದ್ಯಾರ್ಥಿಗಳು ಮಿರಾಕಲ್ ಕ್ರಿಯೇಟ್ ಮಾಡ್ತಾರೆ. ಜಗತ್ತಿನ ಮುನ್ನೂರು ಭಾಷೆಗಳನ್ನ ಕಲಿಯಬಹುದು, ಮುನ್ನೂರು ಭಾಷೆಗಳನ್ನ ಮಾತಾಡಬಹುದು, ಮುನ್ನೂರು ಭಾಷೆಯಲ್ಲಿ ಕಮ್ಯುನಿಕೇಟ್ ಮಾಡಬಹುದು, ಮುನ್ನೂರು ಭಾಷೆಯಲ್ಲಿ ಬೈಬಹುದು. ತ್ರೀ ಹಂಡ್ರೆಡ್ ಲ್ಯಾಂಗ್ವೇಜ್ ಕಲ್ತ್ಕೊಳ್ಳುವಂತ ಶಕ್ತಿ ನಿಮ್ಮ ಬ್ರೈನಿಗಿದೆ. ಯಾವಾಗ ಒನ್ ಪರ್ಸೆಂಟ್ ಯೂಸ್ ಮಾಡ್ಕೊಂಡ್ರೆ, ಒನ್ ಪರ್ಸೆಂಟ್ ಯೂಸ್ ಮಾಡ್ಕೊಂಡ್ರೆ ಸಿಕ್ಸ್ಟಿ ಲ್ಯಾಕ್ಸ್ ಇಂಗ್ಲಿಷ್ ವರ್ಡ್ಗಳನ್ನ ವಿತ್ ಸ್ಪೆಲ್ಲಿಂಗ್ ವಿತ್ ಮೀನಿಂಗ್ ನೆನಪಿಟ್ಕೊಳ್ಳುವಂತ ಪವರ್ ನಿಮ್ಮ ಬ್ರೈನಿಗಿದೆ, ನಿಮ್ಮ ಬ್ರೈನಿಗಿದೆ, ನಿಮ್ಮ ಬ್ರೈನಿಗಿದೆ. ನನ್ನ ಪ್ರೀತಿ ವಿದ್ಯಾರ್ಥಿಗಳೇ, ನಿಮ್ಮ ಬ್ರೈನಿಗಿದೆ. ನಿಮ್ಮ ಮೆಮೊರಿಯಲ್ಲಿ ತುಂಬಾ ವಿಧವಾದ ಮೆಮೊರಿ ಇದೆ, ತುಂಬಾ ವಿಧವಾದ ಮೆಮೊರಿ ಇದೆ. ನೀವು ದೇವರಿಗೆ thanks ಹೇಳ್ಬೇಕು. ಯಾಕಂತ ಹೇಳಿದ್ರೆ ಜಗತ್ತಲ್ಲಿ ಯಾರಿಗೂ ದೇವರು ಝೀರೋ ಪರ್ಸೆಂಟ್ ಮೆಮೊರಿ ಕೊಡ್ಲಿಲ್ಲ.
ಜಗತ್ತಲ್ಲಿ ಯಾರಿಗೂ ದೇವರು ಸಣ್ಣ ಪರ್ಸೆಂಟ್ ಮೆಮೊರಿ ಕೊಡ್ಲಿಲ್ಲ. ಜಗತ್ತಲ್ಲಿ ಯಾರಿಗೂ ದೇವರು ಝೀರೋ ಪರ್ಸೆಂಟ್ ಮೆಮೊರಿ ಕೊಟ್ಟಿಲ್ಲ. ನೀವು ಯಾರನ್ನ ಮೆಂಟಲಿ ಚಾಲೆಂಜ್ ಮಕ್ಕಳು ಅಂತ ಕರೀತೀರಿ, ಅವರಿಗೂ ಟ್ರೇಸಸ್ ಆಫ್ ಮೆಮೊರಿ ಇರ್ತದೆ. ನಿಮ್ಮ ಮೆಮೊರಿಯನ್ನ ಅನಾಲಿಸಿಸ್ ಮಾಡ್ತಾ ಹೋದಾಗ ಏನ್ ಗೊತ್ತಾಯ್ತು ಅಂತ ಹೇಳಿದ್ರೆ, ಹಿಂದಿನ ಜನ್ಮದ ಮೆಮೊರಿಗಳು ಕೂಡ ಸ್ಟೋರ್ ಆಗಿವೆ. ನಿಮ್ಮ ಹಿಂದಿನ ಎರಡು ಮೂರು ನಾಲ್ಕು ಜನ್ಮಗಳ ಮೆಮೊರಿಗಳು ಕೂಡ ಸ್ಟೋರ್ ಆಗಿರ್ತಕ್ಕಂಥ ಅದ್ಭುತ ಬ್ರೈನ್ ಅದು. Brain is a wonderful machine, ಅದ್ಭುತವಾದ ಮೆಷಿನ್ ಅದು. ಒನ್ ಪರ್ಸೆಂಟ್ ಯೂಸ್ ಮಾಡಿಕೊಂಡ್ರೆ ನೀವು ಕರ್ನಾಟಕ ರಾಜ್ಯದ ಎಲ್ಲ ರ್ಯಾಂಕ್ಸ್ಗಳು ಕೂಡ ನಿಮ್ಮ ಕ್ಯಾಂಪಸ್ಗೆ ಬರೋದು ಖಂಡಿತ. ಎಲ್ಲ ರ್ಯಾಂಕ್ಸ್ಗಳನ್ನ ನೀವು ಪಡ್ಕೊಳ್ಳೋದು ಖಂಡಿತ. ನನ್ನ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಕೇಳ್ತೇನೆ ನಾನು ನಿಮ್ಗೆ. ಝೀರೋ ಪರ್ಸೆಂಟ್ ಮೆಮೊರಿ ಯಾರಲ್ಲೂ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಮೆಮೊರಿ ಯಾರಲ್ಲೂ ಇಲ್ಲ. ಮರ್ತೋಗೋದು ನ್ಯಾಚುರಲ್, ನಾನು ಹೇಳಿದ್ದೇನೆ ಮರ್ತೋಗೋದು ನ್ಯಾಚುರಲ್, ಬಟ್ ಅರ್ಥ ಮಾಡ್ಕೊಳ್ಳಿ, memory is also natural. Memory ಕೂಡ ಒಂದು ನ್ಯಾಚುರಲ್ ಪ್ರೊಸೆಸ್. ಮೆಮೊರಿ ಆಗೋದು ಹೇಗೆ? How can we remember? ನನ್ನ ಪ್ರೀತಿ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮೆಮೊರಿಯಲ್ಲಿ ನಾಲ್ಕು ಆರುಗಳಿದೆ. ಅದರ ಸಿಂಥೆಸಿಸ್ ನಿಮ್ಗೆ ಹೇಳಿಕೊಡ್ತೇನೆ. ನಿಮ್ಮ ಮೆಮೊರಿಯಲ್ಲಿ ನಾಲ್ಕು ಆರುಗಳಿವೆ. First R is called registration, ದಾಖಲೀಕರಣ. ಹಾಗಂದ್ರೆ ಏನು? ಯಾವುದನ್ನಾದ್ರೂ ಕಲ್ತಾಗ, ಯಾವುದಾದ್ರೂ ಹೊಸತನ್ನ ಕಲ್ತಾಗ, ದೃಶ್ಯವನ್ನ ನೋಡಿದಾಗ, ಹಾಡುಗಳನ್ನ ಕೇಳಿದಾಗ, ಫಾರ್ಮುಲಾಗಳನ್ನ ಕಲ್ತಾಗ, ಬರ್ದು ಕಲ್ತಾಗ, ಸರ್ ನೀವು ಏನು ದಾಖಲೀಕರಣ ಮಾಡ್ತೀರಿ ಬ್ರೈನ್ ಅಲ್ಲಿ, ಅದು ರಿಜಿಸ್ಟ್ರೇಷನ್. ನಿಮ್ಮ ಕಂಪ್ಯೂಟರ್ ಅಲ್ಲಿ ನೀವು ಹೇಗೆ ಇನ್ಪುಟ್ ಅನ್ನ ಮಾಡ್ತೀರಿ, ಅದು ರಿಜಿಸ್ಟ್ರೇಷನ್. ಲೈಬ್ರರಿ ಒಳಗಡೆ ಬೇರೆ ಬೇರೆ ಸ್ಟಾಲ್ ಅಲ್ಲಿ ಹೇಗೆ ಬುಕ್ಸ್ಗಳನ್ನ ಆರ್ಗನೈಸ್ ಆಗಿ ಇಟ್ಕೊಳ್ತೀರಿ, ಕ್ಲಾಸಿಫೈ ಮಾಡಿ ಇಟ್ಕೊಳ್ತೀರಿ, ಕಾದಂಬರಿಗಳು ಬೇರೆ, ಕಾಮಿಕ್ಸ್ ಬೇರೆ ಮಾಡಿ ಇಟ್ಕೊಳ್ತೀರಿ, ಅದು ರಿಜಿಸ್ಟ್ರೇಷನ್. ಯಾವುದೇ ಹೊಸ ವಿಷಯವನ್ನ ಕಲಿ, ಬಹಳ ಇಂಟ್ರೆಸ್ಟಿಂಗ್ ಇದೆ ಇದು. ಯಾವುದೇ ಹೊಸ ವಿಷಯವನ್ನ ಕಲಿಯುವಾಗ ನಿಮ್ಮ ಹಿಂದಿನ ಯಾವುದಾದ್ರೂ ಮೆಮೊರಿಗೆ ಅದನ್ನ ಕನೆಕ್ಟ್ ಮಾಡಿಕೊಂಡ್ರೆ ಅದು ಪರ್ಮನೆಂಟ್ ಮೆಮೊರಿ. ಇನ್ನೊಮ್ಮೆ ಹೇಳ, ಯಾವುದೇ ಹೊಸ ವಿಷಯವನ್ನ ನೀವು ಕಲಿಯುವಾಗ ಹಿಂದೆ ಕಲ್ತಿರ್ತಕ್ಕಂಥ ಯಾವುದಕ್ಕಾದ್ರೂ ಒಂದಕ್ಕೆ ನೀವು ಕನೆಕ್ಟ್ ಮಾಡಿಕೊಂಡ್ರೆ that creates the permanent memory. ತುಂಬಾ ಈಸಿ ಇದೆ ರಿಜಿಸ್ಟ್ರೇಷನ್ ಮಾಡಿ ಕ್ಲಾಸಿಫೈ ಮಾಡ್ಕೊಂಡು ಕಲಿಯುವಂಥದ್ದು, ಮಿಕ್ಸ್ ಮಾಡಿ ಕಲಿಯುವಂಥದ್ದಲ್ಲ. ಇವತ್ತು ಏನು ಕಲ್ತ್ರಿ, ನಾಳೆ ಅದರ ಮುಂದಿನ ಭಾಗವನ್ನ ಕಲೀತೀರಿ. ನಮ್ಮ ಮಕ್ಕಳ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ಯಾವ ರೀತಿ ಓದ್ಬೇಕಂತ ಗೊತ್ತಿಲ್ಲ. ಇವತ್ತು ಓದಿದ್ದನ್ನೇ ನಾಳೆ ಪುನಃ ಓದೋದು, ನಾಳೆ ಓದಿದ್ದನ್ನೇ ನಾಡ್ದು ಪುನಃ ಓದುವಂತದ್ದು. ನಾನು ಹೇಳ್ತೇನೆ ಸರ್, ಇವತ್ತೇನು ಓದಿದಿರಿ ನಾಳೆ ಪುನಃ ಓದ್ಬೇಕು ಅಂತಿಲ್ಲ, ಅದರ ಮುಂದಿನ ಭಾಗವನ್ನ ಓದ್ಕೋತೀರಿ ಸರ್. ರಿಜಿಸ್ಟ್ರೇಷನ್ ಚೆನ್ನಾಗಿದ್ರೆ ಮರ್ತು ಹೋಗೋದಿಲ್ಲ. First part is very important. Second part ಏನು, ಸೆಕೆಂಡ್ ಆರ್ ಏನು ಅಂತ ಹೇಳಿದ್ರೆ ರಿಟೆನ್ಷನ್, ಧಾರಣ ಅಂತ ಕರೀತಾರೆ. ಏನು ಧಾರಣ ಅಂತ ಹೇಳಿದ್ರೆ, ಮೆಮೊರಿಯಲ್ಲಿ ಎರಡು ವಿಧವಾದ ಮೆಮೊರಿ ಇದೆ. ಒಂದು short range memory, long range memory. ಅರ್ಥ ಆಗತ್ತೆ ನಿಮ್ಗೆ? ಇವತ್ತು ಕಲ್ತದನ್ನ ನೀವು ಮೂರು ದಿನದಲ್ಲಿ ಮರ್ತು ಬಿಡ್ತೀರಂತಾದ್ರೆ ನಿಮ್ಮ ಮೆಮೊರಿ ಶಾರ್ಟ್ ರೇಂಜ್. ಸರ್, ಇವತ್ತು ಓದಿದ್ರೆ ನಿಮ್ಗೆ ನಾಡ್ದು ಎಕ್ಸಾಮ್ ತನಕ ನೆನಪಿದೆ, ಅದು ಅದು ಲಾಂಗ್ ರೇಂಜ್ ಮೆಮೊರಿ. ಇವತ್ತು ನನ್ನ ನೋಡ್ತಾ ಇದ್ದೀರಿ, ನೆನಪು ಮಾಡ್ಕೋತಾ ಇದ್ದೀರಿ, ಅದು ಶಾರ್ಟ್ ರೇಂಜ್. ನಾಡುದು ನಂಗೆ ನೀವು ಕಲ್ಯಾಣಪುರ ಬಸ್ ಸ್ಟ್ಯಾಂಡ್ ಸಿಕ್ಕಿದಾಗ ಇವರನ್ನೆಲ್ಲೋ ನೋಡಿದನಲ್ಲ, ಎಲ್ಲೋ ನೋಡಿದನಲ್ಲ ಅಂತ ಎಣಿಸ್ಕೊಂಡ್ರೆ ಅದು ಶಾರ್ಟ್ ರೇಂಜ್. ಹೌದಲ್ಲ ಸರ್? ನನ್ನ ಮಾತು ಅರ್ಥ ಆಗತ್ತೆ ನಿಮ್ಗೆ? ನಂಗೆ ಹೇಳಿ, ಯಾವ ಮೆಮೊರಿ ಒಳ್ಳೇದು, ಲಾಂಗ್ ರೇಂಜಾ ಶಾರ್ಟ್ ರೇಂಜಾ? ಎಕ್ಸಾಮ್ ಅಲ್ಲಿ ಮಾರ್ಕ್ಸ್ ತಗೊಳ್ಳಿಕ್ಕೆ ಯಾವ್ದು ಒಳ್ಳೇದು? ನಿಮ್ಮ ಮಾತು ತಪ್ಪು ಸ್ನೇಹಿತರೆ, ಎರಡೂ ಮೆಮೊರಿ ಬೇಕು. ಲಾಂಗ್ ರೇಂಜ್ ಮೆಮೊರಿ ಕೂಡ ಬೇಕು, ಶಾರ್ಟ್ ರೇಂಜ್ ಮೆಮೊರಿ ಕೂಡ ಬೇಕು. ಎಕ್ಸಾಮಿಗೆ ಹೊರಡುವಾಗ ನೀವು ಬಾಶ್ ಬಾತ್ರೂಮ್ ಅಲ್ಲಿ ಕುತ್ಕೊಂಡು ತಲೆ ಮೇಲೆ ಶವರ್ ಬಿದ್ದಾಗ ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಲ್ಲ, ಆ ಮೆಮೊರಿ ಕೂಡ ಬೇಕು. ಬಹಳ ಪ್ರೀತಿಯಿಂದ ಹೇಳ್ತೇನೆ. ಎಕ್ಸಾಮಿಗೆ ಹೊರಡುವಾಗ ಎಕ್ಸಾಮಿಗೆ ಹೊರಡುವಾಗ ಟಾಯ್ಲೆಟ್ ಅಲ್ಲಿ ಕುತ್ಕೊಂಡು ಪುಸ್ತಕ ಓದ್ತೀರಲ್ಲ ಸರ್, ಆ ಮೆಮೊರಿ ಕೂಡ ಬೇಕು. ಬಸ್ಸಲ್ಲಿ ಹೋಗುವಾಗ ಓದ್ತಾ ಓದ್ತಾ ಹೋಗ್ತೀರಲ್ಲ ಸರ್, ಆ ಮೆಮೊರಿ ಕೂಡ ಬೇಕು. ಪ್ರೀತಿಯಿಂದ ಹೇಳ್ತೇನೆ ನಾನು, ಎಕ್ಸಾಮಿಗೆ ಪ್ರಿಪೇರ್ ಆಗೋ ಬಗ್ಗೆ ಹೇಳ್ತಾ ಇಲ್ಲ ಸರ್. ಮೆಮೊರಿಯಲ್ಲಿ ಲಾಂಗ್ ರೇಂಜ್ ಅಂತಿದೆ, ಶಾರ್ಟ್ ರೇಂಜ್ ಅಂತಿದೆ. ಶಾರ್ಟ್ ರೇಂಜ್ ಮೆಮೊರಿಯನ್ನ ಲಾಂಗ್ ರೇಂಜ್ ಮೆಮೊರಿ ಮಾಡಲಿಕ್ಕೆ ತೌಸಂಡ್ ಟೆಕ್ನಿಕ್ಸ್ ಇದೆ. ಇನ್ನೊಮ್ಮೆ ಬಂದಾಗ ಹೇಳ್ತೇನೆ. ಶಾರ್ಟ್ ರೇಂಜ್ ಮೆಮೊರಿಯನ್ನ ಲಾಂಗ್ ರೇಂಜ್ ಮೆಮೊರಿ ಮಾಡಲಿಕ್ಕೆ ತೌಸಂಡ್ ಟೆಕ್ನಿಕ್ಸ್ ನಾನು ಇನ್ನೊಮ್ಮೆ ಬಂದಾಗ ಹೇಳ್ತೀನಿ, ಪುರುಸೊತ್ತಿಲ್ಲ ನಂಗೆ ಇವತ್ತು, ಇಷ್ಟು ಸಾಕು ಅಂತ ಭಾವಿಸ್ಕೊಳ್ತೇನೆ. ಓಕೆ, ಥರ್ಡ್ ಆರಿಗೆ ಬರ್ತೇನೆ. ಥರ್ಡ್ ಆರ್ ಯಾವುದು? ಮೆಮೊರಿಯ ಮೂರನೇ ಆರ್ ಯಾವುದು? ರಿಕಾಲಿಂಗ್ ಅಥವಾ ರಿಪ್ರೊಡಕ್ಷನ್ ಅಂತ ಹೇಳ್ತಾರೆ. ಏನದು? ಏನದು? ಇನ್ಪುಟ್ ಮಾಡದ ಸಂಗತಿಗಳನ್ನ ಅದೇ ಕ್ರಮದಲ್ಲಿ ವಾಪಸ್ ತಗೊಳ್ಳುವಂತದ್ದು. ಯಾವ ಕ್ರಮದಲ್ಲಿ ಊಟ ಮಾಡಿದ್ದೀರಾ ಅದೇ ಕ್ರಮದಲ್ಲಿ ವಾಪಸ್ ತಗೊಳ್ಳುವಂತದ್ದು. ಯಾವ ಕ್ರಮದಲ್ಲಿ ಇನ್ಪುಟ್ ಮಾಡಿದ್ದೀರಿ ಅದೇ ರೀತಿ ಔಟ್ಪುಟ್ ಮಾಡುವಂತದ್ದು. ಲೈಬ್ರರಿ ಒಳಗೆ ಯಾವ ರೀತಿ ನೀವು ಬೇರೆ ಬೇರೆ ಸ್ಟಾಲ್ ಇಟ್ಕೊಂಡಿದ್ದೀರಿ ಅದೇ ರೀತಿ ವಾಪಸ್ ತಗೊಳ್ಳೋದಕ್ಕೆ ನಾವು ರಿಪ್ರೊಡಕ್ಷನ್ ಅಥವಾ ರಿಕಾಲಿಂಗ್ ಅಂತ ಹೇಳ್ತಾರೆ. ಈ ಸ್ಟೇಜ್ ಬಹಳ ಇಂಪಾರ್ಟೆಂಟ್. ಮೊದಲ ಸ್ಟೇಜ್ ಮತ್ತು ಮೂರನೇ ಸ್ಟೇಜ್ ಮಧ್ಯೆ ಕನೆಕ್ಷನ್ ಇದೆ. ಇನ್ನೊಮ್ಮೆ ಹೇಳ, ರಿಜಿಸ್ಟ್ರೇಷನ್ ಮತ್ತು ರಿಕಾಲಿಂಗ್ ಸ್ಟೇಜ್ ಮಧ್ಯೆ ಕನೆಕ್ಷನ್ ಇದೆ. ಚೆನ್ನಾಗಾಯ್ತು ಅಂತಾದ್ರೆ, ಮೊದಲ ಆರ್ ಚೆನ್ನಾಗಾಯ್ತು ಅಂತಾದ್ರೆ ಮೂರನೇ ಆರ್ ನಿಮ್ಗೆ ರಿಸಲ್ಟ್ ಕೊಡ್ತದೆ. ಮೊದಲ ರಿಜಿಸ್ಟ್ರೇಷನ್ ಕರೆಕ್ಟ್ ಆಯ್ತು ಅಂತಾದ್ರೆ ರಿಕಾಲಿಂಗ್ ಸರ್ ಚೆನ್ನಾಗಾಗ್ತದೆ. ಈ ಎರಡು ಸ್ಟೇಜ್ಗಳು ಬಹಳ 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 ಇಂಪಾರ್ಟೆಂಟು. ನಾಲ್ಕನೇ ಆರ್ ಇದೆ. ಏನ್ ನಾಲ್ಕನೇ ಆರ್ ಅದು? ನಾಲ್ಕನೇ ಆರನ್ನ ರೆಕಗ್ನಿಷನ್ ಅಂತ ಹೇಳ್ತಾರೆ. ಸರಿಯಾದನ್ನ ಗುರುತಿಸುವಂತಹದ್ದು. ರಿಜಿಸ್ಟರ್ ಮಾಡ್ಕೊಂಡಾಗಿದೆ, ರಿಟರ್ನ್ ಮಾಡ್ಕೊಂಡಾಗಿದೆ, ರಿಕಾಲಿಂಗ್ ಮಾಡ್ಕೊಂಡಾಗಿದೆ. ರಿಕಾಲಿಂಗ್ ಮಾಡಿದ್ರಲ್ಲಿ ಈ ಸ್ಪಾಟಿಗೆ ಯಾವುದು ಬೇಕು? ಮಲ್ಟಿಪಲ್ ಚಾಯ್ಸ್ ಪ್ರಶ್ನೆಯನ್ನ ಕೇಳಿದ್ದಾರೆ, ಕಾಂಪಿಟೇಟಿವ್ ಎಕ್ಸಾಮ್ ಅದು ಸಿ ಟಿ ಎಕ್ಸಾಮಿನೇಷನ್. ಈ ಸ್ಪಾಟಿಗೆ ಎ ಬರೆಯುವುದಾ, ಬಿ ಬರೆಯುವುದಾ, ಸಿ ಬರೆಯುವುದಾ, ಡಿ ಬರೆಯುವುದಾ? ಆ ಡಿಸಿಷನ್ ಇದೆಯಲ್ಲ, ಸುಲಭವಾದು.
ನಿಮಗೆ ತ್ರಿಷಾ ಕಾಲೇಜಿನ ಮಕ್ಕಳು ಹೇಳಿ, ಫಿಲಪ್ the blank ಸುಲಭವಾ, ಮಲ್ಟಿಪಲ್ ಚಾಯ್ಸ್ ಸುಲಭವಾ? ಸರ್ ಹೇಳಿ, ಫಿಲಪ್ the blanks ಈಸಿನಾ ಅಥವಾ ಮಲ್ಟಿಪಲ್ ಚಾಯ್ಸ್ ಈಸಿನಾ? ಸರ್, ಮಲ್ಟಿಪಲ್ ಚಾಯ್ಸ್ ಕಷ್ಟ ಯಾವಾಗಲೂ. ಯಾಕಂದ್ರೆ ನಿಮ್ಗೆ ಕೊಟ್ಟಿರ್ತಕ್ಕಂಥ ನಾಲ್ಕು ಉತ್ತರಗಳು ಕೂಡ ಆಲ್ಮೋಸ್ಟ್ ನಿಮ್ಗೆ ಸೇಮ್ ಕಾಣುತ್ತದೆ, ಹೌದಲ್ಲ? ಬಹಳ ಕಷ್ಟ, ಸುಲಭ ಅಲ್ಲ ಅದು. ನಾನು ತುಂಬಾ ಕಷ್ಟ ಅಂತ ಹೇಳ್ತೇನೆ. ನಿಮ್ಗೆ ಕೊಟ್ಟಿರ್ತಕ್ಕಂಥ ನಾಲ್ಕು ಆನ್ಸರ್ಗಳು ಕೂಡ ಒಂದೇ ರೀತಿ ನಿಮ್ಗೆ ಕಾಣಿಸ್ತವೆ. ಕಣ್ಣ ಮುಚ್ಚೆ ಕಾಡೆ ಗೋಡೆ ಸ್ಟಾರ್ಟ್ ಆಗ್ತದೆ. ಸರಿಯಾದನ್ನ ಸೆಲೆಕ್ಟ್ ಮಾಡುವಂಥದ್ದು ದೇವರ ಹಣೆ ಕಷ್ಟ ಇದೆ ಸರ್. ಅಲ್ಲಿ ಬೇಕಾದ್ದು ನಾಲ್ಕನೇ R, that is called recognition.